ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾವು ಮಾಡೋಣ ಸಿಂಪಲ್ ದಿಢೀರಾಗಿ ಚಿಕನ್. ತುಂಬ ಚೆನ್ನಾಗಾಗತ್ತೆ ಇದು. ಒಮ್ಮೆ ನೀವು ಟ್ರೈ ಮಾಡಿ ಹೊಸ ರೀತಿಯಲ್ಲಿ ಹಾಗೂ ಸಿಂಪಲಿಂದ ಸಿಂಪಲ್ ಇದೆ ಇದು. ಓಕೆ, ಏನೆಲ್ಲ ಮಾಡೋದು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಇಲ್ಲಿ ಚಿಕನ್ ನಾನು ಒಂದೂವರೆ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಇದಕ್ಕೆ ಸ್ವಲ್ಪ ಅರಶಿನ ಪೌಡರ್, ಚಿಲ್ಲಿ ಪೌಡರ್ ಒಂದೂವರೆ ಚಮಚದಷ್ಟು, ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಬೋದು ಅಥವಾ ಕಮ್ಮಿ ಕೂಡ ಹಾಕ್ಬೋದು. ಗರಂ ಮಸಾಲ ಅರ್ಧ ಟೆಬ್ ಟೇಬಲ್ ಸ್ಪೂನಷ್ಟು ಹಾಗೂ ಜೀರಾ ಪೌಡರ್ ಅರ್ಧ ಟೇಬಲ್ ಸ್ಪೂನಷ್ಟು. ಕೊತ್ತಂಬರಿ ಪೌಡರ್ ಬೇಕಿದ್ದರೆ ನೀವಿಲ್ಲಿ ಸೇರಿಸ್ಬೋದು. ಪೆಪ್ಪರ್ ಪೌಡರ್ ಒಂದು ಕಾಲು ಸ್ಪೂನಷ್ಟು ಹಾಕಿದ್ದೀನಿ. ಅರ್ಧ ಕಟ್ಟಷ್ಟು ಕೊತ್ತಂಬರಿ ಹಾಗೂ ಸ್ವಲ್ಪ ಪುದೀನವನ್ನು ಹಾಕಿ ಗ್ರೈಂಡ್ ಮಾಡಿ ಇದಕ್ಕೇ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದನ್ನು ಮ್ಯಾರಿನೇಟ್ ಮಾಡಿ ಇಡ್ಲಿಕ್ಕೆಲ್ಲ ಏನಿಲ್ಲ, ಈಗ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸಾಕು. ಇವಾಗ ಒಂದು ಅಗಲವಾದ ಪಾತ್ರೆ ತಗೊಂಡು ಅದರಲ್ಲಿ ಎಣ್ಣೆಯನ್ನು ಹಾಕಿ ಐದು ನೀರುಳ್ಳಿಯನ್ನು ನಾನು ಫ್ರೈ ಮಾಡ್ತಾ ಇದ್ದೀನಿ. ನೀರುಳ್ಳಿ ಒಳ್ಳೆ ರೀತಿ ಕೆಂಪಾಗುವವರೆಗೂ ಈ ರೀತಿ ಫ್ರೈ ಮಾಡಿ. ಹೀಗೆ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ತಾ ಇದ್ದೀನಿ. ಹಾಗೂ ಇದನ್ನು ಕೂಡ ಒಳ್ಳೆ ರೀತಿ ಫ್ರೈ ಮಾಡೋಣ. ಯಾವ ರೀತಿ ಫ್ರೈ ಆಗಿದೆ ನೋಡ್ಬೋದು. ಈ ಟೈಮಲ್ಲಿ ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿಟ್ಟು ಚಿಕನನ್ನು ಇದಕ್ಕೆ ಸೇರಿಸೋಣ. ಹಾಗೂ ಒಂದು ಎರಡು ನಿಮಿಷ ಒಳ್ಳೆ ರೀತಿ ಈ ಎಣ್ಣೆಯಲ್ಲಿ ಹಾಗೂ ನೀರುಳ್ಳಿಯಲ್ಲಿ ಚೆನ್ನಾಗಿ ಈ ಮಸಾಲವನ್ನು ಮಸಾಲದೊಂದಿಗೆ ಚಿಕನನ್ನು ಫ್ರೈ ಮಾಡೋಣ. ಇವಾಗ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ನೀವು ಫ್ರೈ ಮಾಡಿ. ಒಂದು ಎರಡರಿಂದ ಐದು ನಿಮಿಷ ಚೆನ್ನಾಗಿ ಚಿಕನನ್ನು ಈ ರೀತಿ ಫ್ರೈ ಮಾಡಿ. ಆಮೇಲೆ ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿಟ್ಟು ಮುಚ್ಚಿಡಿ. ಸ್ವಲ್ಪ ಹೊತ್ತಲ್ಲಿ ತಾನಾಗೆ ಚಿಕನಲ್ಲಿದ್ದ ನೀರೆಲ್ಲ ಬಿಟ್ಟು ಈ ರೀತಿ ಆಗುತ್ತೆ. ನೋಡ್ಬೋದು ನೀವು, ಮಸಾಲ ಚೆನ್ನಾಗಿ ಎಳೆದಿದೆ. ಇವಾಗ ಇದಕ್ಕೆ ನಾವು ಮೇಲ್ಗಡೆಯಿಂದ ಕಟ್ ಮಾಡಿದ ನಾಲ್ಕು ಟೊಮೆಟೊವನ್ನು ಈ ರೀತಿ ಹಾಕೋಣ. ಚಿಕನ್ ಇನ್ನೂ ಕೂಡ ಬೇಯಲಿಕ್ಕುಂಟು. ಟೊಮೆಟೊ ಇದರಲ್ಲಿ ಸಾಫ್ಟ್ ಆಗಬೇಕು, ಹಾಗಾಗಿ ಈ ರೀತಿ ಟೊಮೆಟೊವನ್ನು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ ಹಾಗೆಯೇ ಮುಚ್ಚಿಡಿ. ಟೊಮೆಟೊ ಮತ್ತು ಸ್ವಲ್ಪ ಹೊತ್ತಲ್ಲಿ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಇವಾಗ ನೀವು ನೋಡ್ಬೋದು ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ, ಆಯಿಲ್ ಎಲ್ಲ ಕಂಪ್ಲೀಟ್ ಆಗಿ ಮೇಲ್ ಬಂದಿದೆ ನೋಡಿ. ಈ ರೀತಿ ಬರಬೇಕಿದು, ಚೆನ್ನಾಗಿ ಬಂದಿದೆ ನೋಡಿ ಇಷ್ಟು. ಇವಾಗ ಇದಕ್ಕೆ ಮೇಲ್ಗಡೆಯಿಂದ ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೆ ಇಷ್ಟ ಇದೆ ಆದರೆ ಮಾತ್ರ ಹಾಕಿ, ಇಲ್ಲದ್ರೆ ನೀವು ಹಾಕದಿದ್ರೂ ನಡೆಯುತ್ತೆ. ಹಾಕಿದರೆ ಸ್ವಲ್ಪ ಒಳ್ಳೆಯದಂತ ಹೇಳಿ ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಅದರೊಂದಿಗೆ ಒಂದೂವರೆ ಕಪ್ಪಷ್ಟು ಮೊಸರನ್ನು ಕೂಡ ಗ್ರೈಂಡ್ ಮಾಡಿ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಇವಾಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ. ಚಿಕನ್ ಇಲ್ಲಿ ಇವಾಗ ಆಲ್ಮೋಸ್ಟ್ ಬೇಯ್ತಾ ಬಂದಿದೆ. ಮೊಸರು ಹಾಕಿದ ಮೇಲೆ ಚೆನ್ನಾಗಿ ಕುದಿ ಬಂದರೆ ಸಾಕು ಈ ರೀತಿ. ಇವಾಗ ನೋಡ್ಬೋದು ಒಳ್ಳೆ ರೀತಿ ಕುದೀತಾ ಉಂಟು ಹಾಗೂ ಪರ್ಫೆಕ್ಟಾಗಿ ಬಂದಿದೆ ಚಿಕನ್. ಈ ರೀತಿ ಬರಬೇಕು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಆಯಿತು. ಎಷ್ಟೊಂದು ಸಿಂಪಲ್ ನೋಡಿ ಚಿಕನ್. ಖಂಡಿತ ನೀವು ಟ್ರೈ ಮಾಡಿದ್ದನ್ನು ಎಲ್ಲರಿಗೂ ಮನೆಯಲ್ಲಿ ಇಷ್ಟ ಆಗುತ್ತೆ ಇದು. ಗ್ರೇವಿ ಕೂಡ ಇದೆ ಇದರೊಂದಿಗೆ, ಹಾಗೂ ಜಾಸ್ತಿ ನಿಮಗೆ ಕೆಲಸ ಮಾಡಲಿಕ್ಕೆ ಕೂಡ ಇಲ್ಲ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.